ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ ಎಂಟನೇ ತರಗತಿ ತೃತೀಯ ಭಾಷೆ ಪಠ್ಯಪುಸ್ತಕದ ಐದನೆಯ ಗದ್ಯಪಾಠ ಹಗಲು ವೇಷಗಾರರು. ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರು ಜಂಬಣ್ಣ ಅಮರಚಿಂತ. ಮಕ್ಕಳೇ ಗಮನಿಸಿ, ಹಗಲು ವೇಷಗಾರರು ಪದ್ಯದ ಶಿರೋನಾಮೆ ಅಂದರೆ ಪದ್ಯಪಾಠದ ಟೈಟಲ್ ಹೆಸರು ಹಗಲು ವೇಷಗಾರರು ಎಂದರೆ, ಇಲ್ಲಿ ಹಗಲಿನ ಹೊತ್ತಿನಲ್ಲಿ ಬಣ್ಣ ಬಳಿದುಕೊಂಡು ವೇಷವನ್ನು ನಾಟಕಗಳನ್ನು ಮಾಡುವಂತಹ ಜನಗಳು. ಇಲ್ಲಿ ಹಗಲು ವೇಷಗಾರರು ಯಾವ ರೀತಿ ಅವರು ಬದುಕನ್ನು ಸಾಗಿಸುತ್ತಾರೆ, ಹಾಗೆಯೇ ಸಮಾಜಕ್ಕೆ ಅವರಿಂದ ಸಿಗುವಂತಹ ಪಾಠ ಎಂತಹದ್ದು, ಸಮಾಜಕ್ಕೆ ಅವರು ಕೊಡುವಂತಹ ಮೌಲ್ಯಗಳು ಯಾವ ರೀತಿಯವು ಎಂಬುದನ್ನು ನಮಗೆ ಈ ಪದ್ಯಪಾಠ ತಿಳಿಸಿಕೊಡುತ್ತದೆ. ಮೊದಲಿಗೆ ಪದ್ಯಕ್ಕೆ ಬೇಕಾದಂತಹ ಪ್ರವೇಶವನ್ನು ನೋಡೋಣ. ಕವಿತೆಯು ವೇಷಗಾರ ಸಮುದಾಯ ಬದುಕಿನ ಚಿತ್ರವನ್ನು ಕೊಡುತ್ತಿದೆ. ವೇಷ ಹಾಕು ಎನ್ನುವುದಕ್ಕೆ ಮೋಸ ಮಾಡು ಎಂಬ ಅರ್ಥವೂ ಕೂಡ ಇದೆ. ಆದರೆ ಇಲ್ಲಿ ವೇಷಗಾರರು ಮೋಸಗಾರರು ಅಲ್ಲ. ಬದುಕನ್ನು ನಡೆಸಲು ಕಲೆಯನ್ನು ಆಧರಿಸಿದವರು ಈ ವೇಷಗಾರರು. ಮಕ್ಕಳೇ ಗಮನಿಸಿ, ಕವಿತೆಯು ವೇಷವನ್ನು ಹಾಕತಕ್ಕಂತಹ ಸಮುದಾಯ ಅವರ ಬದುಕಿನ ಚಿತ್ರವನ್ನು ನಮಗಿಲ್ಲಿ ಗದ್ಯಪಾಠ ಕಟ್ಟಿಕೊಡುತ್ತದೆ. ಇಲ್ಲಿ ವೇಷ ಹಾಕು ಎನ್ನುವುದಕ್ಕೆ ಮತ್ತೊಂದು ಅರ್ಥ ಕೂಡ ಇದೆ. ಅದೇನೇ ಮೋಸ ಮಾಡು, ನಾಟಕವನ್ನು ಮಾಡು, ತೋರಿಕೆಯ ಪ್ರೀತಿಯನ್ನು ತೋರಿಸು, ಭಕ್ತಿಯನ್ನು ತೋರಿಸು ಎಂಬ ಅರ್ಥ. ಆದರೆ ಇಲ್ಲಿ ವೇಷಗಾರರು ಎಂದಾಗ ಬಣ್ಣವನ್ನು ಹಾಕಿಕೊಂಡು ನಾನಾ ರೀತಿಯ ಪಾತ್ರಗಳ ಜೀವನ ಮಾಡು ಪಾತ್ರಗಳ ನಟನೆಯನ್ನು ಮಾಡುತ್ತಾ ಜೀವನ ಮಾಡುವಂತಹ ವೇಷಧಾರಿಗಳಾಗಿರುತ್ತಾರೆ. ಆದರೆ ಇವರು ನಿಜ ಜೀವನದಲ್ಲಿ ಮೋಸಗಾರರಲ್ಲ. ಅವರ ಬದುಕನ್ನು ನಡೆಸಲು ಈ ಕಲೆಯನ್ನು ಅವರು ಆಧರಿಸಿದಂತಹವರು ಆಗಿರುತ್ತಾರೆ. ಅನಕ್ಷರಸ್ಥರಾದ ಇವರು ಮಹಾಭಾರತ, ರಾಮಾಯಣ ಮೊದಲಾದ ಮಹಾಕಾವ್ಯಗಳನ್ನು ಓದಿದಂತಹವರಲ್ಲ. ಆದರೂ ಕೂಡ ಇವರಿಗೆ ಅಪಾರ ಜ್ಞಾನ ಇರುತ್ತದೆ. ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಇವರು ಜನರಿಗೆ ಪರಿಚಯ ಮಾಡಿಕೊಡುತ್ತಾರೆ. ಸದಾ ಊರಿಂದ ಊರಿಗೆ ತಿರುಗಾಟ ಮಾಡುವ ಅಲೆಮಾರಿಗಳು ಇವರು. ಇವರನ್ನು ಬಹುರೂಪಿಗಳು ಎಂತಲೂ ಕೂಡ ಕರೆಯುವರು. ಬೇರೆಯವರಿಗೆ ಮನರಂಜನೆ ಕೊಡಲು ತಮ್ಮ ಬಾಳನ್ನು ಸವಿಸುತ್ತಾರೆ ಈ ವೇಷಧಾರಿಗಳು. ಆದರೆ ಇವರ ಕಷ್ಟಕರ ಬದುಕಿನ ನಾಟಕವು ಇನ್ನೂ ಮುಗಿದಿಲ್ಲ. ಇವರ ಬದುಕಿನಲ್ಲಿ ಬದಲಾವಣೆ ಆಗಬೇಕಾಗಿದೆ. ಅದು ಯಾವಾಗ ಸಾಧ್ಯವಾಗುತ್ತದೆಯೋ ತಿಳಿಯದು ಎಂಬುದು ಪ್ರಸ್ತುತ ಗದ್ಯ ಪಾದ ಪಾಠದ ಆಶಯವಾಗಿದೆ. ಮಕ್ಕಳೇ ಗಮನಿಸಿ, ನಾವಿಲ್ಲಿ ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾದಂತಹದ್ದು ವೇಷಧಾರಿಗಳು. ಗದ್ಯಪಾಠದಲ್ಲಿ ಬಂದಿರುವಂತಹ ಹಗಲು ವೇಷಗಾರರು ನಿಜ ಜೀವನದಲ್ಲಿ ಸುಳ್ಳನ್ನು ಅಥವಾ ಮೋಸವನ್ನು ಮಾಡುವುದಿಲ್ಲ ಎಂಬ ಅರ್ಥ ಎಂಬ ಸಂದೇಶವನ್ನು ನಮಗೆ ಈ ವೇಷಧಾರಿಗಳ ಮೂಲಕ ತಿಳಿಸಿಕೊಡುತ್ತದೆ. ಹಾಗಾದರೆ ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋಣ. ನಾವಿಲ್ಲಿ ಚಿತ್ರದಲ್ಲಿ ನೋಡುತ್ತಿದ್ದೇವೆ ಪದ್ಯವನ್ನು ರಚನೆ ಮಾಡಿರುವಂತಹ ಕವಿಗಳನ್ನು. ಇವರು ಹೈದರಾಬಾದ್ ಕರ್ನಾಟಕ ಭಾಗದ ಕನ್ನಡ ಸಾಹಿತ್ಯ ವಲಯದಲ್ಲಿ ರಾಯಚೂರಿನಲ್ಲಿ ಜಂಬಣ್ಣ ಅಮರಚಿಂತರ ಹೆಸರು ಪ್ರಸಿದ್ಧವಾಗಿದೆ. ಏಕೆಂದರೆ ಶ್ರೀಯುತರು ರಾಯಚೂರಿನಲ್ಲಿ ಏಳು ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನನ ಆಗ್ತಾರೆ. ಮುಂಜಾವಿನ ಕೊರಳು, ಅದೋ ಜಗತ್ತಿನ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರಗಳು, ಅಮರಚಿಂತರ ಕಾವ್ಯ, ಹರಿಯುವ ನದಿಗೆ ಮೈಯೆಲ್ಲ ಕಾಲು, ಮುಳ್ಳಿನ ಬಾಯಲ್ಲಿ ಹೂನಾಲಿಗೆ, ಪದಗಳು ನಲಿದಾಡುತ್ತಿವೆ, ಪಾದಗಳಾಗಿ ಬಾಧೆಯ ವೃಕ್ಷದಲ್ಲಿ ಬೋಧಿಯ ಪರಿಮಳ ಮುಂತಾದ ಕವನ ಸಂಕಲನಗಳನ್ನು ಕರುಮಯ್ಯ ಮತ್ತು ಅಂಕುಶದೊಡ್ಡಿ, ಬೂಟುಗಾಲಿನ ಸದ್ದು ಮುಂತಾದಂತಹ ಕಾದಂಬರಿಗಳನ್ನು, ಮಡಿವಾಳ ಮಾಚಿದೇವ ಎಂಬ ವಿಮರ್ಶಾ ಕೃತಿಯನ್ನು ಇವರು ರಚನೆ ಮಾಡಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಇನ್ನು ಶ್ರೀಯುತರು ಹಗಲು ವೇಷಗಾರರು ಪದ್ಯವನ್ನು ಅದೋ ಜಗತ್ತಿನ ಆ ಕಾವ್ಯ ಕವನ ಸಂಗ್ರಹದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ಕೃತಿಕಾರರ ಪರಿಚಯದಲ್ಲಿ ನೀವು ತಿಳಿದುಕೊಳ್ಳಬೇಕಾದದ್ದು ಜಂಬಣ್ಣ ಅಮರಚಿಂತರ ಪ್ರಮುಖ ಕೃತಿಗಳು ಹಾಗೂ ಈ ಗದ್ಯಪಾಠವನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಎಂಬುದನ್ನು ನೀವು ಗಮನಿಸಬೇಕು. ಅದೋ ಜಗತ್ತಿನ ಆ ಕಾವ್ಯ ಸಂಕ್ ಕವನ ಸಂಗ್ರಹದಿಂದ ಹಗಲು ವೇಷಗಾರರು ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಕಠಿಣ ಪದಗಳನ್ನು ಗಮನಿಸಿ. ಅಂಚೆ ಅಂದರೆ ಟಪಾಲು, ಪೋಸ್ಟ್ ಅಂತ ಅರ್ಥ. ಅರ್ಥ ಅಂದರೆ ಪುರುಷಾರ್ಥ, ಸಂಪತ್ತು, ಹಣ ಇತ್ಯಾದಿ ಅರ್ಥವನ್ನು ನೀಡುತ್ತದೆ. ಒಡಲು ಎಂದರೆ ಹೊಟ್ಟೆ, ಗರ್ಭ, ಶರೀರ, ದೇಹ, ಸಂದರ್ಭಕ್ಕೆ ತಕ್ಕಂತೆ ಅರ್ಥವನ್ನು ಕೊಡುತ್ತದೆ. ಗೋಸುಂಬೆ ಅಂದರೆ ದೇಹದ ಬಣ್ಣವನ್ನು ಬದಲಿಸಬಲ್ಲ ಓತಿಕೇತ ಜಾತಿಗೆ ಸೇರಿದಂತಹ ಒಂದು ಪ್ರಾಣಿ, ಅದೇ ಊಸುರುವಳ್ಳಿ. ಕೆಮಿಲಿಯನ್ ಅಂತಾರೆ ಇಂಗ್ಲೀಷಲ್ಲಿ. ಗೋಸುಂಬೆ ಅಂದರೆ ದೇಹದ ಬಣ್ಣವನ್ನು ಬದಲಿಸಬಲ್ಲ ಓತಿಕೇತ ಎಂದು ಅರ್ಥ. ಅದನ್ನೇ ಊಸರವಳ್ಳಿ ಅಂತಲೂ ಕರೀತಾರೆ. ಇನ್ನು ಗೈ ಅಂದರೆ ಮಾಡು ಎಂದರ್ಥ. ತೇಜಸ್ವಿ ಅಂದರೆ ಕಾಂತಿಯುಳ್ಳವನು, ಸಮರ್ಥ, ಪ್ರಭಾವಶಾಲಿ ಎಂಬ ಅರ್ಥವನ್ನು ಕೂಡ ಕೊಡುತ್ತದೆ. ದಿಗ್ದರ್ಶಕ ಅಂದರೆ ನಿದರ್ಶಕ, ಮಾರ್ಗದರ್ಶಕ. ದಣಿಗಳು ಎಂದರೆ ಒಡೆಯರು, ಯಜಮಾನ. ಪರಿಣಿತ ಅಂದರೆ ನಿಪುಣ ಎಂಬ ಅರ್ಥವನ್ನು ನೀಡುತ್ತದೆ. ಪರಿತಪಿಸು ಅಂದರೆ ದುಃಖವನ್ನು ಪಡು. ಬಟ್ವಾಡ ಅಂದರೆ ವಿತರಿಸುವುದು ಎಂಬ ಅರ್ಥ. ಇಲ್ಲಿ ಮತ್ತೊಂದು ಪದ ಬಹುರೂಪಿ ಅಂದರೆ ಅನೇಕ ರೂಪ ತಳೆಯುವವರು. ಭಾಗವತ ಅಂದರೆ ಹರಿದಾಸ ಅಥವಾ ವಿಷ್ಣು ಭಕ್ತ. ಯಕ್ಷಗಾನ ಮತ್ತು ಬಯಲಾಟಗಳ ನಿರ್ದೇಶಕನನ್ನು ಭಾಗವತ ಅಂತ ಕರೀತಾರೆ. ಮಹಲು ಅಂದರೆ ಅರಮನೆ, ಸೌಧ, ಭವನ, ಮಹಡಿ, ಉಪ್ಪರಿಗೆ ಇತ್ಯಾದಿ ಅರ್ಥವನ್ನು ನೀಡುತ್ತದೆ. ಮೂಡಣ ಅಂದರೆ ಪೂರ್ವ, ಪೂರ್ವ ದಿಕ್ಕಿಗೆ ಮೂಡಣ ಅಂತ ಕರೀತಾರೆ. ಮೆಟ್ಟು ಅಂದರೆ ಕಾಲಿನಿಂದ ತುಳಿ, ಪಾದದಿಂದ ಒತ್ತು, ಧ್ವಂಸಗೊಳಿಸು, ನಾಶ ಮಾಡು ಎಂಬ ಅರ್ಥಗಳನ್ನು ನೀಡುತ್ತದೆ. ರಂಜಿಸು ಅಂದರೆ ಸಂತೋಷಗೊಳಿಸು, ಹಿಗ್ಗುವಂತೆ ಮಾಡು. ವಾರಸುದಾರ ಅಂದರೆ ಹಕ್ಕುದಾರ, ಬಾಧ್ಯಸ್ಥ, ಪಿತ್ರಾರ್ಜಿತ ಆಸ್ತಿಯ ಹಕ್ಕುದಾರ. ಪೋಷಕ ಅಂದರೆ ಮೇಲ್ವಿಚಾರಕ ಎಂಬ ಅರ್ಥವನ್ನು ಕೊಡುತ್ತದೆ. ಮಕ್ಕಳೇ, ಮುಂದೆ ನಾವು ಪದ್ಯವನ್ನು ಓದುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿಯೋಣ. ಪದ್ಯ ಹೀಗಿದೆ. ಪದ್ಯವನ್ನು ರಚನೆ ಮಾಡಿರುವಂತಹ ಕೃತಿಕಾರರು ಯಾರು? ಜಂಬಣ್ಣ ಅಮರಚಿಂತ.
ಬನ್ನಿ ಪದ್ಯದ ಸಾಲುಗಳನ್ನು ನೋಡೋಣ. ಹಗಲು ವೇಷಗಾರರಿವರು ಮೋಸಗಾರರಲ್ಲ. ಇವರು ಹಗಲಿನಲ್ಲಿ ವೇಷವನ್ನು ಹಾಕಿಕೊಳ್ಳುವಂತಹ ವೇಷಗಾರರು, ಆದರೆ ಮೋಸಗಾರರು ಇವರಲ್ಲ. ಹಗಲ ಹೆಗಲಿಗೆ ಹೆಗಲು ಕೊಟ್ಟವರು, ಮೂಡಣದಿಂದ ಮೂಡಿ ಬಂದ ಸೂರ್ಯನ ತೇಜಸ್ವಿ ಮಂಡಳದ ವಾರಸುದಾರರು. ಬದಲಿಸಿದರೂ ಬಣ್ಣ ಗೋಸುಂಬೆಗಳು ಅಲ್ಲ ಅಣ್ಣ. ಇಲ್ಲಿ ಗಮನಿಸಿ, ಹಗಲ ಹೆಗಲಿಗೆ ಹೆಗಲನ್ನು ಕೊಟ್ಟವರು, ಹಗಲಿನಲ್ಲಿ ಕೆಲಸವನ್ನು ದುಡಿಮೆಯನ್ನು ಮಾಡುತ್ತಾ ಆ ದುಡಿಮೆಗೆ ಜೀವನವನ್ನು ನಡೆಸುವಂತಹವರು ವೇಷಗಾರರು. ಬಣ್ಣವನ್ನು ವೇಷಗಳನ್ನು ಪಾತ್ರಕ್ಕೆ ತಕ್ಕಂತೆ ರಾಮಾಯಣ, ಮಹಾಭಾರತ ಅಥವಾ ಹರಿಶ್ಚಂದ್ರ ಕಾವ್ಯ ಹೀಗೆ ಹಲವಾರು ಕತೆಗಳನ್ನು ಇವರು ಬಣ್ಣ ಹಾಕುವುದರ ಮೂಲಕ, ವೇಷಗಳನ್ನು ಹಾಕುವುದರ ಮೂಲಕ ನಮಗೆ ನಟನೆ ಮಾಡಿ ತೋಡಿಸ್ ತೋರಿಸಿಕೊಡುತ್ತಾರೆ. ಅದರ ಜೊತೆಗೆ ಅದರ ಮುಖೇನ ಅವರ ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಮೂಡಣದಿಂದ ಮೂಡಿ ಬಂದ ಸೂರ್ಯನ ತೇಜಸ್ವಿ ಮಂಡಲದ ವಾರಸುದಾರರು ಇವರು. ಈ ಹಗಲು ವೇಷಗಾರರು ಯಾರು ಎಂದರೆ, ಮೂಡಣ ಅಂದರೆ ಪೂರ್ವ ದಿಕ್ಕಿನಿಂದ ಮೂಡಿ ಬಂದ ಮೂಡಿ ಬಂದ ಸೂರ್ಯನ ತೇಜಸ್ವಿ ಮಂಡಲದ ವಾರಸುದಾರರು ಇವರು. ಪೂರ್ವ ದಿಕ್ಕಿನಲ್ಲಿ ಹುಟ್ಟುವ ಸೂರ್ಯನ ಕಾಂತಿಯನ್ನು ಹೊಂದಿದಂತಹ ಸೂರ್ಯನ ವಾರಸುದಾರರು ಇವರಾಗಿದ್ದಾರೆ ಹಗಲು ವೇಷಗಾರರು. ಬದಲಿಸಿದರು ಬಣ್ಣ ಅಂದರೆ ಇವರು ಪಾತ್ರಕ್ಕೆ ತಕ್ಕಂತೆ ವೇಷವನ್ನು ಬದಲಾಯಿಸುತ್ತಾರೆ. ಅವರ ಬಣ್ಣವನ್ನು ಬದಲಿಸಿದರೂ ಕೂಡ ಇವರು ಗೋಸುಂಬೆಗಳು ಅಲ್ಲ. ಗೋಸುಂಬೆಗಳು ಅಂದರೆ ಊಸರವಳ್ಳಿ, ಕೆಮಿಲಿಯನ್ ಅಂದರೆ ಸಂದರ್ಭಕ್ಕೆ ತಕ್ಕಂತೆ ಬಣ್ಣವನ್ನು ಬದಲಿಸುವಂತಹ ಊಸರವಳ್ಳಿ. ಅಂತಹ ಒಂದು ಗುಣಗಳನ್ನು ಇವರು ಹೊಂದಿರುವುದಿಲ್ಲ. ಇವರು ಬಹುರೂಪಿ ಬದುಕಿನ ಪಾತ್ರಧಾರಿಗಳು. ಜೀವನದ ಬೇರೆ ಬೇರೆ ಪಾತ್ರಗಳಿಗೆ ಬಣ್ಣವನ್ನು ವೇಷವನ್ನು ಹಾಕಿಕೊಳ್ಳುವಂತಹ ಕೇವಲ ಪಾತ್ರಧಾರಿಗಳು ಅಷ್ಟೇ. ನಿಜ ಜೀವನದಲ್ಲಿ ಇವರು ಮೋಸಗಾರರು ಅಲ್ಲ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಒಮ್ಮೆ ಗಮನಿಸಿ ವಿದ್ಯಾರ್ಥಿಗಳೇ. ಹಗಲು ವೇಷಗಾರರಿವರು ಮೋಸಗಾರರಲ್ಲ, ಹಗಲ ಹೆಗಲಿಗೆ ಹೆಗಲು ಕೊಟ್ಟವರು, ಮೂಡಣದಿಂದ ಮೂಡಿ ಬಂದ ಸೂರ್ಯನ ತೇಜಸ್ವಿ ಮಂಡಲದ ವಾರಸುದಾರರು. ಬದಲಿಸಿದರೂ ಬಣ್ಣ ಗೋಸುಂಬೆಗಳು ಅಲ್ಲವಣ್ಣ, ಬಹುರೂಪಿ ಬದುಕಿನ ಪಾತ್ರಧಾರಿಗಳು. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಗಮನಿಸಿ.
ಓದಲಿಲ್ಲ ರಾಮಾಯಣ, ಓದಿದ್ದು ಗ್ರಾಮಾಯಣ, ಪಠಿಸಲಿಲ್ಲ ಭಾಗವತ ವ್ಯಾಸರ ಮಹಾಭಾರತ, ನಿರ್ದೇಶಿಸಲು ಯಾರಿಲ್ಲ ತಮಗೆ ತಾವೇ ದಿಗ್ದರ್ಶಕರು, ಕುರಿತೋದದೆ ನಾಟಕ ಪ್ರಯೋಗ ಪರಿಣಿತರು, ಗಿರಿಜನ ಸಂಸ್ಕೃತಿಯ ವಾಲ್ಮೀಕಿ ಭರತರು. ಗಮನಿಸಿ, ಈ ವೇಷಧಾರಿಗಳು ಅಂದರೆ ಹಗಲು ವೇಷಗಾರರು ರಾಮಾಯಣವನ್ನು ಓದಲಿಲ್ಲ. ಅವರು ಓದಿದ್ದು ಬರೀ ಗ್ರಾಮಾಯಣವನ್ನು, ಗ್ರಾಮದಲ್ಲಿ ನಡೆಯುವಂತಹ ಸನ್ನಿವೇಶಗಳನ್ನು, ಗ್ರಾಮದಲ್ಲಿ ನಡೆಯುವಂತಹ ನೈಜ ಘಟನೆಗಳನ್ನು. ಇವರು ಭಾಗವತವನ್ನು ಪಠಿಸಲಿಲ್ಲ. ಭಾಗವತವನ್ನು ಪಠಿಸುವುದು ಎಂದರೆ ಭಗವದ್ಗೀತೆಯನ್ನು ಕುರಿತು ಅವರು ಮಂತ್ರ ಪಠಣೆಯನ್ನು ಅಥವಾ ಭಗವದ್ಗೀತೆಯನ್ನು ಅಭ್ಯಾಸ ಮಾಡಿದಂತಹವರು ಅಲ್ಲ. ಅದಷ್ಟೇ ಅಲ್ಲ, ವ್ಯಾಸರು ರಚನೆ ಮಾಡಿರುವಂತಹ ಮಹಾಭಾರತವನ್ನು ನಿರ್ದೇಶಿಸಲಿಲ್ಲ ಇವರು. ಅಂತಹ ಮಹಾಭಾರತದ ಬಗ್ಗೆಯೂ ಕೂಡ ಇವರಿಗೆ ಗೊತ್ತಿಲ್ಲ. ಯಾರಿಲ್ಲ ತಮಗೆ ತಾವೇ ದಿಗ್ದರ್ಶಕರು. ಇಲ್ಲಿ ಅವರು ಅವರಿಗೆ ದಾರಿ ತೋರಿಸುವಂತಹವರು ಯಾರೂ ಇಲ್ಲ. ಆದರೂ ಕೂಡ ದಾರಿ ತೋರಿಸ್ ದಿಗ್ದರ್ಶಕರು ಅಂದರೆ ನಿರ್ದೇಶಕರು ಅಥವಾ ಮಾರ್ಗದರ್ಶಕರು. ಇವರಿಗೆ ಮಾರ್ಗದರ್ಶನವನ್ನು ಮಾಡುವಂತಹವರು, ನಿರ್ದೇಶನ ಮಾಡುವಂತಹವರು ಯಾರೂ ಇಲ್ಲ. ಅವರಿಗೆ ಅವರೇ ದಿಗ್ದರ್ಶಕರು, ನಿರ್ದೇಶಕರು ಅಥವಾ ಮಾರ್ಗದರ್ಶಕರಾಗಿರುತ್ತಾರೆ. ನಿರ್ದೇಶಿಸಲಿಲ್ಲ ಯಾರು, ಯಾರು ಯಾರೂ ಕೂಡ ಇಲ್ಲಿ ನಿರ್ದೇಶನವನ್ನು ಮಾಡಲಿಲ್ಲ. ತಮಗೆ ತಾವೇ ದಿಗ್ದರ್ಶಕರು, ಮಾರ್ಗದರ್ಶಕರು. ಕುರಿತೋದದೆ ಕುರಿತು ಅವ ಆ ಒಂದು ಪಾತ್ರಗಳನ್ನು ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಹೀಗೆ ಮಹಾಕಾವ್ಯಗಳನ್ನು ಕುಳಿತುಕೊಂಡು ಇವರು ಓದಿದಂತಹವರು ಅಲ್ಲ. ಆದರೆ ನಾಟಕ ಪ್ರಯೋಗ ಮಾಡುವುದರಲ್ಲಿ ಇವರು ಪರಿಣಿತರು, ಪ್ರಸಿದ್ಧರು, ಬುದ್ಧಿಶಾಲಿಗಳು. ಗಿರಿಜನ ಸಂಸ್ಕೃತಿಯ ವಾಲ್ಮೀಕಿ ಭರತರು. ಇವರು ಎಂತಹ ಜನರು ಎಂದರೆ ಗಿರಿಜನ, ಕಾಡು ಮೇಡುಗಳಲ್ಲಿ ವಾಸಿಸುವ ಸಂಸ್ಕೃತಿಯ ವಾಲ್ಮೀಕಿ, ರಾಮಾಯಣವನ್ನು ರಚಿಸಿದಂತಹ ವಾಲ್ಮೀಕಿ ಭರತರು, ಭಾರತವನ್ನು ರಚನೆ ಮಾಡಿದಂತಹ ವಾಲ್ಮೀಕಿ ಭರತರು ಇವರಾಗಿದ್ದಾರೆ. ಮಕ್ಕಳೇ ಗಮನಿಸಿ, ಸಾಲುಗಳನ್ನು ಮತ್ತೊಮ್ಮೆ ಓದುತ್ತೇನೆ. ಓದಲಿಲ್ಲ ರಾಮಾಯಣ, ಓದಿದ್ದು ಗ್ರಾಮಾಯಣ, ಪಠಿಸಲಿಲ್ಲ ಭಾಗವತ, ವ್ಯಾಸರ ಮಹಾಭಾರತ, ನಿರ್ದೇಶಿಸಲು ಯಾರಿಲ್ಲ ತಮಗೆ ತಾವೇ ದಿಗ್ದರ್ಶಕರು, ಕುರಿತೋದದೆ ನಾಟಕ ಪ್ರಯೋಗ ಪರಿಣಿತರು, ಗಿರಿಜನ ಸಂಸ್ಕೃತಿಯ ವಾಲ್ಮೀಕಿ ಭರತರು. ಇಲ್ಲಿ ಇವರು ರಾಮಾಯಣ ಮಹಾಭಾರತವನ್ನು ಓದಲಿಲ್ಲ. ಇವರು ಓದಿದ್ದು ಬರೀ ಗ್ರಾಮದ ಒಂದು ನೈಜ ಚಿತ್ರಣವನ್ನು, ಗ್ರಾಮಾಯಣವನ್ನು. ಪಠಿಸಲಿಲ್ಲ ಭಾ ಭಗವದ್ಗೀತೆಯನ್ನು ಅಥವಾ ವ್ಯಾಸರ ಮಹಾಭಾರತವನ್ನು. ಇವರು ಯಾವುದೇ ನಾಟಕವನ್ನು ನಿರ್ದೇಶನ ಮಾಡಲಿಲ್ಲ, ಮಾರ್ಗದರ್ಶನವನ್ನು ಕೂಡ ತೆಗೆದುಕೊಳ್ಳಲಿಲ್ಲ.
ಇವರಿಗೆ ಯಾರೂ ನಿರ್ದೇಶನವನ್ನು ಮಾಡಲಿಲ್ಲ ಅಥವಾ ಇವರಿಗೆ ಮಾರ್ಗದರ್ಶನವನ್ನು ನೀಡುವಂತಹವರು ಕೂಡ ಇಲ್ಲ. ಆದರೂ ಕುರಿತು ನಾಟಕಗಳನ್ನು, ಇಂತಹ ಮಹಾಕಾವ್ಯಗಳನ್ನು ಓದದೆ ಪ್ರಯೋಗಗಳ ಮೂಲಕ ಪ್ರಸಿದ್ಧಿಯನ್ನು, ಪರಿಣಿತಿಯನ್ನು ಪಡೆದಂತಹ ಬುದ್ಧಿಶಾಲಿಗಳಾಗಿದ್ದಾರೆ. ಗಿರಿಜನ ಸಂಸ್ಕೃತಿಯ ವಾಲ್ಮೀಕಿ ಭರತರು ಇವರಾಗಿದ್ದಾರೆ. ಗಿರಿಜನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ವಾಲ್ಮೀಕಿ ಅಂದರೆ ರಾಮಾಯಣವನ್ನು ರಚಿಸಿದಂತಹ ವಾಲ್ಮೀಕಿ ಇರಬಹುದು, ಭರತರು ಇವರಾಗಿದ್ದಾರೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ಗಮನಿಸಿ. ಕಾಲಚಕ್ರವನ್ನು ಕಾಳಲಿಲ್ಲ ಕಾಳಲಿಲ್ಲ ಮೆಟ್ಟು, ನಾಡು ನಾಡು ಅಲೆದು ನಾಡಾಡಿಗಳಾದರು. ಕಣ್ಣೀರು ಹರಿಸಿ ಮಣ್ಣನ್ನು ಕಲಿಸಿ ಮಣ್ಣು ಬಣ್ಣ ಮಾಡಿ ಒಡಲಿಗೊರೆಸಿದರು. ಕಾಲಚಕ್ರವನ್ನು ಕಾಲಲಿ ಕಾಲಲಿಲ್ಲ ಮೆಟ್ಟು, ನಾಡು ನಾಡು ಅಲೆದು ನಾಡಾಡಿಗಳಾದರು. ಕಣ್ಣೀರನ್ನು ಹರಿಸಿ ಮಣ್ಣನ್ನು ಕಲಿಸಿ ಮಣ್ಣು ಬಣ್ಣ ಮಾಡಿ ಒಡಲಿಗೆ ಹೊರಿಸಿದರು. ಕಾಲಚಕ್ರವನ್ನು ಅಂದರೆ ಉರುಳುವಂತಹ ಕಾಲವನ್ನು ಕಾಲಿನಲ್ಲಿ ಧರಿಸಿದಂತಹ ಚಪ್ಪಲಿ, ಮೆಟ್ಟು ಅಂದರೆ ಕಾಲಿನಲ್ಲಿ ಪಾ ಪಾದರಕ್ಷೆಗಳನ್ನು ಧರಿಸುತ್ತಾ ಕಾಲಚಕ್ರವನ್ನು ಕಾಲಿನಲ್ಲಿ ಮೆಟ್ಟುತ್ತಾ ಕಾಲುಗಳಲ್ಲಿ ಹಾಕಿರುವಂತಹ ಪಾದರಕ್ಷೆಗಳ ಚಕ್ರವನ್ನು ಊರಿಂದೂರಿಗೆ ಅವರು ನಡೆದಾಡುತ್ತಾ ನಾಡು ನಾಡುಗಳನ್ನು, ಊರು ಊರುಗಳನ್ನು, ಹಳ್ಳಿ ಹಳ್ಳಿಗಳನ್ನು, ಪಟ್ಟಣ ಪಟ್ಟಣಗಳನ್ನು, ನಗರ ನಗರಗಳನ್ನು ಅಲೆದು ಅಲೆದು ಆ ಸಂಸ್ಕೃತಿಯನ್ನು, ಆ ಚಲನವಲನಗಳಿಗೆ ಅವರು ನಾಡಾಡಿಗಳಾದರು. ಕಣ್ಣೀರನ್ನು ಹರಿಸಿ ಮ ಆ ಕಣ್ಣೀರಿನಿಂದ ಮಣ್ಣನ್ನು ಮಣ್ಣನ್ನು ಕಲಿಸಿ ಮಣ್ಣಿಗೆ ಬಣ್ಣವನ್ನು ತುಂಬಿ ಅವರು ಪಾತ್ರಧಾರಿಗಳಾಗಿ ನಟನೆಯನ್ನು ಮಾಡಿ ತಮ್ಮ ಒಡಲನ್ನು ಹೊರಿಸಿದರು. ತಮ್ಮ ಒಡಲನ್ನು ತುಂಬಿಸಿಕೊಂಡು ಜೀವನ ಸಾಗಿಸಿದರು. ಆದರೆ ಇವರು ಮೋಸಗಾರರಲ್ಲ, ಬರೀ ವೇಷಗಾರರು. ಬಣ್ಣವನ್ನು ಹಾಕಿ ನಟನೆ ಮಾಡುವಂತಹ ಬರೀ ವೇಷಗಾರರು. ಆದರೆ ನಮ್ಮ ಸಮಾಜದಲ್ಲಿ ಹೀಗೆ ವೇಷವನ್ನು ತೊಟ್ಟು ಮೋಸ ಮಾಡುವ ಜನಗಳಿಗೆ ಕೊರತೆ ಇಲ್ಲ. ಆದರೆ ಅವರಿಗೆ ತದ್ವಿರು ತದ್ವಿರುದ್ಧ ಈ ವೇಷಗಾರರು. ಮುಂದುವರಿಯುತ್ತಾ ಸಾಲುಗಳನ್ನು ಹೀಗೆ ಬರೆಯುತ್ತಾರೆ ಲೇಖಕರು. ಜೀವನದ ತುಂಬ ಬರೀ ಪಾತ್ರಧಾರಿಗಳಾಗಿ ಬಣ್ಣದ ವೇಷ ತೊಟ್ಟು ಮಹಲುಗಳ ಮುಂದೆ ಧಣಿಗಳ ರಂಜಿಸಲೆಂದು ಕುಣಿದಾಡಿದರು. ಅರ್ಥ ದೋಚಿ ಜೀವನ ವ್ಯರ್ಥಗೈದವರ ಮುಂದೆ ಕೈಯೊಡ್ಡಿ ಬದುಕು ಜೋಳಿಗೆ ಮಾಡಿದರು. ಕದ ತಟ್ಟಿ ಎದೆ ತಟ್ಟಿ ನೋವಿನ ನೂರೆಂಟು ಅಂಚೆ ನಿತ್ಯ ಬಟ್ವಾಡ ಮಾಡಿದರು.
ಜೀವನದ ತುಂಬ ಬರೀ ಪಾತ್ರಧಾರಿಗಳಾಗಿ, ಅಂದರೆ ಇಲ್ಲಿ ಗಮನಿಸಿ, ಬರೀ ಪಾತ್ರವನ್ನು ಆ ಒಂದು ಕತೆ ಸನ್ನಿವೇಶ, ಇಂತಹ ಸನ್ನಿವೇಶಗಳಿಗೆ ಬಣ್ಣವನ್ನು ಹಚ್ಚುತ್ತಾ ವೇಷಗಳನ್ನು ಬದಲಾಯಿಸಿಕೊಂಡು ಜೀವನದ ತುಂಬ ಇವರು ಪಾತ್ರಗಳನ್ನು ಮಾಡಿದಂತಹವರು. ಬಣ್ಣದ ವೇಷವನ್ನು ತೊಟ್ಟು ಇವರು ಹೋಗುವುದಾದರೂ ಎಲ್ಲಿಗೆ ಎಂದರೆ ಮಹಲು ಅಂದರೆ ಮಹಡಿಗಳ ಮುಂದೆ, ದಣಿಗಳ ರಂಜಿಸಲೆಂದು ಕುಣಿದಾಡಿದರು. ಮಹಲುಗಳ ಮಹಡಿಗಳ ಮುಂದೆ ನಿಂತು ಅಲ್ಲಿನ ಉಳ್ಳವರು ಶ್ರೀಮಂತರ ಮನೆಗಳ ಮುಂದೆ ಅವರನ್ನು ರಂಜಿಸಲೆಂದು, ಅವರನ್ನು ಸಂತೋಷ ಪಡಿಸಲೆಂದು ಕುಣಿದಾಡಿದವರು ಈ ವೇಷಧಾರಿಗಳು. ಅರ್ಥ ದೋಚಿ ಜೀವನ ವ್ಯರ್ಥಗೈದವರ ಮುಂದೆ, ಅಂದರೆ ಮೋಸ ಮಾಡಿ ಗೋಸುಂಬೆಯ ಜೀವನವನ್ನು ನಡೆಸುವಂತಹ ಇಂತಹ ದಣಿಗಳ ಮುಂದೆ, ಇಂತಹ ಮೋಸಗಾರರ ಮುಂದೆ, ಇಂತಹ ಬಣ್ಣ ಬಳಿದುಕೊಂಡು ನಿಜ ಆಟವನ್ನು ಆಡುವಂತಹವರ ಮುಂದೆ, ಜೀವನದ ವ್ಯರ್ಥಗೈದವರ ಮುಂದೆ, ಜೀವನಕ್ಕೆ ಅರ್ಥವೇ ಇಲ್ಲದೆ ನಡೆದುಕೊಳ್ಳುವಂತಹ ಇಂತಹವರ ಮುಂದೆ ಕೈಯನ್ನು ಒಡ್ಡಿ ಬದುಕಿನ ಜೋಳಿಗೆಯನ್ನು ಮಾಡಿದವರು ಇವರು. ಇಂತಹ ಮಹಲುಗಳ ಮುಂದೆ ನಿಂತು ದಣಿಗಳ ಬಾಗಿಲಿನ ಕದವನ್ನು ತಟ್ಟಿ, ಬಾಗಿಲನ್ನು ತಟ್ಟಿ, ಎದೆಯನ್ನು ತಟ್ಟಿ ನೋವಿನ ನೂರೆಂಟು ಅಂಚೆ ನಿತ್ಯ ಬಟ್ವಾಡ ಮಾಡಿದವರು. ಬಟ್ವಾಡ ಅಂದರೆ ಜೀವನಕ್ಕೆ ಬೇಕಾದಂತಹ ಹಣವನ್ನು ಸಂಪಾದನೆ ಮಾಡಿಕೊಂಡಂತಹವರು ಈ ವೇಷಧಾರಿಗಳು. ಬದುಕೆಲ್ಲ ಬಯಲಾಟ, ಅಂತ್ಯವದು ದುರಂತ. ಮೂರು ಗಂಟೆಗೆ ಮುಗಿಯುವ ನಾಟಕವಲ್ಲವಿದು. ಏಸೋ ಜನುಮಗಳ ರಂಗ ಪ್ರಯೋಗವಾಗಬೇಕು, ಬದಲಾವಣೆಗೆ ದಿನರಾತ್ರಿ ಪರಿತಪಿಸಬೇಕು. ಬದುಕೆಲ್ಲ ಬಯಲಾಟ ಇವರದು. ಜೀವನ ಪೂರ್ತಿ ಇವರು ಊರಿಂದ ಊರಿಗೆ ಬಯಲಾಟಗಳನ್ನು, ಅಂದರೆ ಊರಿನ ಮಧ್ಯೆ ಊರಿನ ಒಳಗಡೆ ನಾಟಕಗಳನ್ನು ಮಾಡುತ್ತಾ ಬಯಲಿನಲ್ಲಿ ನಾಟಕಗಳನ್ನು ವೇಷಗಳ ಮುಖಾಂತರ ನಾಟಕಗಳನ್ನು ಮಾಡುವುದರ ಮೂಲಕ ಬದುಕೆಲ್ಲ ಕಳೆಯುತ್ತಾರೆ. ಆದರೆ ಇವರ ಅಂತ್ಯ ಮಾತ್ರ ದುರಂತ. ಕಷ್ಟದ ಜೀವನವನ್ನು ನಡೆಸುತ್ತಾ ಬಂದದ್ದರಲ್ಲಿ ಸಂತೋಷದಿಂದ ಬದುಕುವಂತಹ ಇವರು ಕೊನೆಗಾಲದಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ಸೌಕರ್ಯಗಳು ಇಲ್ಲದೆ ಅಂತ್ಯವನ್ನು ಕಾಣುವಂತಹ ದುರಂತ ಬದುಕು ಇವರದು. ಮೂರು ಗಂಟೆಗೆ ಮುಗಿಯುವ ನಾಟಕವಲ್ಲವಿದು. ನಾವಿಲ್ಲಿ ನೋಡಬಹುದು, ಈ ಬಣ್ಣ ಅಥವಾ ಸಿನಿಮಾ ನಾವು ನೋಡಿದಾಗ ಮೂರು ಗಂಟೆಗೆ ಮುಗಿಯುವಂತಹ ನಾಟಕ ಅಲ್ಲ ಇವರದು.
ಇವರು ಏಸೋ ಜನುಮಗಳ ರಂಗ ಪ್ರಯೋಗವಾಗಬೇಕು, ಎಷ್ಟೋ ಜನುಮಗಳ ರಂಗ ಪ್ರಯೋಗವಾಗಬೇಕು. ಅಂದರೆ ಇಲ್ಲಿ ಒಂದೊಂದು ಜನುಮದಲ್ಲಿಯೂ ಕೂಡ ಒಂದೊಂದು ಪಾತ್ರವನ್ನು ನಾವು ನೋಡಬಹುದು. ಅದು ಎಂದರೆ ಹರಿಶ್ಚಂದ್ರ ಕಾವ್ಯ ಅಥವಾ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಅವುಗಳಲ್ಲಿ ಬರುವಂತಹ ಉಪಕಥೆಗಳ ಪಾತ್ರಗಳನ್ನು ಮಾಡುತ್ತಾರೆ. ಅದು ಎಷ್ಟೋ ಜನುಮಗಳ ಒಂದು ಪಾತ್ರಗಳಿಗೆ ಜೀವವನ್ನು ತುಂಬುತ್ತಾರೆ, ರಂಗ ಪ್ರಯೋಗ ಮಾಡುತ್ತಾರೆ. ರಂಗ ಪ್ರಯೋಗ ಅಂದರೆ ಆ ಒಂದು ರಂಗದ ಮೇಲೆ ನಟನೆಯನ್ನು ಮಾಡಿ ತೋರಿಸುತ್ತಾರೆ. ಬದಲಾವಣೆಗೆ ದಿನರಾತ್ರಿ ಪರಿತಪಿಸಬೇಕು. ಆದರೆ ಇವರಲ್ಲಿ ನಿಜವಾಗಿಯೂ ಬದಲಾವಣೆ ಆಗಬೇಕು ಎಂದರೆ ಪ್ರತಿದಿನ ಹಗಲು ರಾತ್ರಿ ಇವರು ಪರಿತಪಿಸಬೇಕು. ಅಂತಹ ಬದಲಾವಣೆ ಕಾಣದಾಗುತ್ತದೆ ಎಂಬುದಾಗಿ ಇಲ್ಲಿ ಲೇಖಕರು ಪದ್ಯದ ಮುಖಾಂತರ ಹಗಲು ವೇಷಗಾರರು ಎನ್ನುವಂತಹ ಪದ್ಯಪಾಠವನ್ನು ರಚನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಗಮನಿಸಿ, ಗದ್ಯಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.